ಮೊನ್ನೆ ಮೊನ್ನೆಯಷ್ಟೇ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಅನುಶ್ರೀ ಅವರು ಇದೀಗ ಪತಿಯ ಕುರಿತು ಭಾವನಾತ್ಮಕವಾಗಿ ಮಾತನಾಡಿದ್ದಾರೆ. ಹೌದು, ಮೊನ್ನೆ ಮೊನ್ನೆಯಷ್ಟೇ ಮದುವೆಯಾಗಿ ಹೊಸ ಜೀವನಕ್ಕೆ ಕಾಲಿಟ್ಟಿರ್ತಕ್ಕಂಥ ಅನುಶ್ರೀ ಅವರು ರೋಷನೊಟ್ಟಿಗೆ ಸುಖ ಜೀವನವನ್ನು ನಡೆಸ್ತಿದ್ದಾರೆ. ಇದೀಗ ಜೀವನಕ್ಕೆ ಅರ್ಥ ಕೊಟ್ಟಿದ್ದು ಝೀ ಆದರೆ ಜೀವಕ್ಕೆ ಅರ್ಥ ಕೊಟ್ಟಿದ್ದು ರೋಷನ್ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ರೋಷನ್ ಅವರ ಕುರಿತು ಅನುಶ್ರೀ ಅವರು ಹೇಳಿದ್ದಾದ್ರೂ ಏನು, ಎಲ್ಲವನ್ನ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಇದೀಗ ಸಪ್ತಪದಿ ತುಳಿದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಒಂದು ತಿಂಗಳು ಹತ್ತತ್ರ ಬರ್ತಾ ಇದೆ. ಹೀಗಿರುವಾಗ ವೇದಿಕೆಯ ಮೇಲೆ ತವರು ಮನೆ ಹಾಗೂ ಪ್ರೀತಿ ನೀಡಿದ ಮಹಾಸಂಗಮ ವೇದಿಕೆಯು ಅನುಶ್ರೀ ಅವರಿಗೆ ತವರು ಮನೆಯಿಂದ ಸಿಗುವ ಪ್ರೀತಿ ಹಾಗೂ ಬೆಂಬಲವನ್ನು ಪ್ರತಿಬಿಂಬಿಸಿತು. ಹೌದು, ಈ ಒಂದು ಕಾರ್ಯಕ್ರಮದಲ್ಲಿ ಜಡ್ಜ್ಗಳಾದ ನಟ ಶರಣ್, ತರುಣ್ ಸುಧೀರ್, ನಟಿ ಪ್ರೇಮ, ನಿಶ್ವಿಕಾ ನಾಯ್ಡು, ಅಮೂಲ್ಯ ಸೇರಿದಂತೆ ಸಾಕಷ್ಟು ಕಲಾವಿದರು ಭಾಗಿಯಾಗಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಅನುಶ್ರೀ ಅವರು ಕಾರ್ಯಕ್ರಮದಲ್ಲಿಯೇ ತಮ್ಮ ಜೀವನದ ಪಯಣವನ್ನು ಭಾವನಾತ್ಮಕವಾಗಿ ಹಂಚಿಕೊಂಡಿದ್ದಾರೆ. ತಾಳಿದವನು ಬಾಳಿಯಾನು ಅನ್ನೋ ಹಾಗೆ ತಾಳ್ಮೆಯಿಂದ ಕಾದಿದ್ದಕ್ಕೆ ಬಹಳ ಅರ್ಥಪೂರ್ಣವಾದ ತಾಳಿ ಬಂದಿದೆ. ನನಗೆ ಜೀವನ ಕೊಟ್ಟದ್ದು Zee Kannada, ಆ ಜೀವಕ್ಕೆ ಅರ್ಥ ಕೊಟ್ಟದ್ದು ರೋಷನ್ ಅಂತ ಭಾವುಕರಾಗಿ ಹೇಳ್ಕೊಂಡಿದ್ದಾರೆ. ಇನ್ನು ತಮ್ಮ ವೈವಾಹಿಕ ಜೀವನದ ಸಂತೋಷವನ್ನ ಝೀ ಕುಟುಂಬದ ಜೊತೆ ಅನುಶ್ರೀ ಅವರು ಹಂಚಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಚಿತ್ರರಂಗದ ಗಣ್ಯರು, ಅಭಿಮಾನಿಗಳು ಮತ್ತು Zee ಕನ್ನಡದ ಕಲಾವಿದರು ಭಾಗಿಯಾಗಿ ಅನುಶ್ರೀಗೆ ವಿಶೇಷವಾಗಿ ಶುಭಾಶಯ ಕೋರಿದ್ರು. ಈ ಸಂಭ್ರಮವು Zee ಕನ್ನಡದ ವೀಕ್ಷಕರಿಗೆ ಒಂದು ಭಾವನಾತ್ಮಕ ಕ್ಷಣವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ವೇದಿಕೆಯಲ್ಲಿ ಅನುಶ್ರೀ ಅವರು ಮದುವೆಯ ಸಂಭ್ರಮವನ್ನು ಆತ್ಮೀಯವಾಗಿ ಆಚರಿಸಲಾಗಿದ್ದು, ಈ ವೇಳೆ ನಮ್ಮ ಮನೆಯ ಮಗಳಿಗೆ ತವರು ಮನೆಯ ಮಡಿಲು ತುಂಬಿಸಬೇಕು ಅಂತ ಆಸೆ ಎಂದಿದ್ದಾರೆ ನಟಿ ತಾರಾ ಅನುರಾಧ ಹಾಗೂ ಶರಣ್ ಅವರು. ಈ ಸ್ಥಾನಕ್ಕೆ ರೀಪ್ಲೇಸ್ಮೆಂಟ್ ಇಲ್ಲ ಅಂತ ಅನುಶ್ರೀಗೆ ಹೇಳಿದ್ದು, ಈ ಒಂದು ಸಂದರ್ಭದಲ್ಲಿ ಅನುಶ್ರೀ ಅವರನ್ನ ಹಾಡಿ ಹೊಗಳಿದ್ದಾರೆ. ಒಟ್ನಲ್ಲಿ ಜೀವನ ಹಾಗೂ ಜೀವಕ್ಕೆ ಬೆಲೆ ಕಟ್ಟೋಕ್ ಆಗಲ್ಲ ಅನ್ನೋದನ್ನ ಅನುಶ್ರೀ ಅವರು ತುಂಬಾ ವಿಭಿನ್ನವಾಗಿ ಹೇಳ್ಕೊಂಡಿತ್ತು. ಕೈ ಹಿಡಿದ ಒಂದು ತಿಂಗಳೊಳಗೆ ಗಂಡನನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.